ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ ಪೂರ್ಣಬೋಧೋ ಚಿದಾನಂದ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪದೈ ನಮಃ. ಹರಹ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ವಿಶ್ವವಸು ನಾಮ ಸಂವತ್ಸರ, ದಕ್ಷಿಣಾಯನ, ಕಾರ್ತೀಕ ಮಾಸ 2-11-2025ರಿಂದ 8-11-2025ರವರೆಗಿನ ಆ ದ್ವಾದಶ ರಾಶಿಗಳ ವಾರದ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ ಭಾಳ ಮುಖ್ಯ. ನಾನು ತಿಳಿಸ್ತಕ್ಕಂಥದ್ದು, ಈ ವಾರ ಗುರು 5ನೇ ತಾರೀಕು ವಕ್ರಕ್ಕೆ ಜರುಗ್ತಾ ಇದ್ದಾನೆ. ಆ ವಕ್ರಗತಿ ಸ್ವಲ್ಪ ನಿಧಾನ ಮಂದಗತಿಯನ್ನು ಮಾಡುತ್ತೆ. ಎರಡನೇ ಮುಖ್ಯವಾಗಿ ಶುಕ್ರ ತನ್ನ ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ, ಅಂದರೆ ಅರ್ಥಾತ್ ತುಲಾರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಶುಕ್ರನ ಸ್ವಸ್ಥಾನ, ಸೂರ್ಯ ನೀಚ ಸ್ಥಾನ. ಈ ವಾರದಲ್ಲಿ ಮುಖ್ಯವಾಗಿ ಗ್ರಹದ ಸಂಚಾರವನ್ನು ನೋಡಿದಾಗ ಕುಂಭರಾಶಿಯಿಂದ ವೃಷಭ ರಾಶಿಯವರೆಗೂ ಸಂಚಾರದ ಕಾಲ. ಈ ಮಧ್ಯೆ ಚಂದ್ರ ಹಾದು ಹೋಗ್ತಕ್ಕಂಥದ್ದು ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ, ರೇವತಿ, ಅಶ್ವಿನಿ, ಭರಣಿ, ಕೃತಿಕ, ಮೃಗಶೀರ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಈ ಸಂಚಾರದ ಕಾಲದಲ್ಲಿ ಯಾವ ರಾಶಿಯವರಿಗೆ ಫಲಾನುಫಲಗಳು ಹೇಗಿರುತ್ತೆ, ಅದಕ್ಕಿಂತ ಮೊದಲು ಗ್ರಹಗಳ ಒಂದು ನೋಟವನ್ನು ನೋಡ್ಕೊಂಬರೋಣ. ಅಂದರೆ ಗ್ರಹಗಳ ಸ್ಥಿತಿಗತಿಗಳನ್ನು ನೋಡೋಣ. ಗುರು ಯಥಾಸ್ಥಿತವಾಗಿ ಕಟಕ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ವಕ್ರನಾಗಿ 5ನೇ ತಾರೀಕು ವಕ್ರಗತಿಗೆ ಹೋಗ್ಬಿಡ್ತದೆ. ಅದೇ ರೀತಿಯಾಗಿ ಕೇತು ಸಿಂಹರಾಶಿಯಲ್ಲಿ, ಹಾಗೆ ಇದೇ 2ನೇ ತಾರೀಕು ಅರ್ಥಾತ್ ಶುಕ್ರ ಸ್ವಸ್ಥಾನಕ್ಕೆ ತುಲಾರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಸೂರ್ಯನೊಟ್ಟಿಗೆ ಶುಕ್ರ, ಕುಜ ಸ್ವಸ್ಥಾನದಲ್ಲಿದ್ದಾನೆ ಬುಧನೊಟ್ಟಿಗೆ, ರಾಹು ಕುಂಭರಾಶಿಯಲ್ಲಿ, ಶನಿ ವಕ್ರನಾಗಿ ಮೀನರಾಶಿಯಲ್ಲಿ. ಇದು ಗ್ರಹಗಳು. ಚಂದ್ರ ಕುಂಭದಿಂದ ವೃಷಭದವರೆಗೂ ಸಂಚಾರದ ಕಾಲ. ಇದು ಮುಹೂರ್ತ ಭಾಗಕ್ಕೆ ಬಂದಾಗ ಶುಕ್ರ ಸ್ವಸ್ಥಾನದಲ್ಲಿ ಸ್ವಲ್ಪ ಮಾಡ್ರೇಟ್ಲಿ ಗುಡ್ ಇರ್ತದೆ. ಗುರು 5ನೇ ತಾರೀಕುವರೆಗೂ ಕೂಡ ವಕ್ರಸ್ಥಾನಕ್ಕೆ ಜರುಗದಲೇ ಗುರು ಸೀದನಾಗಿದ್ದಾನೆ, ಅಲ್ಲೂ ಕೂಡ ಒಂದು ಪವರ್ಫುಲ್ ಮಧ್ಯವಾಗೋದುವರೆಗೂ.
ಕುಜ ಸ್ವಸ್ಥಾನದಲ್ಲಿದ್ದಾನೆ. ಅದು ಮುಹೂರ್ತ ಭಾಗದಲ್ಲಿ ಕುಜದೋಷ ಎಕ್ಸೆಟ್ರಾ ಎಕ್ಸೆಟ್ರಾ ಅದೆಲ್ಲ ನೋಡ್ತೇವೆ. ಗುರು ಬಲಾಢ್ಯನಾಗಿದ್ದಾನ, ಸೂರ್ಯ ಬಲಾಢ್ಯನಾಗಿದ್ದಾನ, ಶುಕ್ರ ಬಲಾಢ್ಯನಾಗಿದ್ದಾನ, ಇದು ಮುಹೂರ್ತದಲ್ಲಿ ನೋಡ್ತಕ್ಕಂಥದ್ದು. ಮುಹೂರ್ತ ಭಾಗ ಇಡಬೇಕಾದ್ರೆ ಅಲ್ಲಿ ಕುಜ ದೋಷವನ್ನು ನೋಡಬೇಕಾಗುತ್ತೆ. ಕುಜ ನಾವು ಮುಹೂರ್ತ ಭಾಗದಲ್ಲಿ ಇಡಬೇಕಾದ್ರೆ 7, 8, 12ನೇ ಮನೆಯಲ್ಲಿ ತಪ್ಪಿಸ್ಬೇಕಾಗುತ್ತೆ. ಮದುವೆ ಮುಹೂರ್ತ ಎಕ್ಸ್ಪೆಷಲಿ ಈ ಒಂದು ವಿಚಾರಗಳಲ್ಲಿ ನಾವು ಕುಜದೋಷವನ್ನು ನೋಡ್ತೇವೆ. ಗುರುವಿನ ದೃಷ್ಟಿ, ಪಂಚಮ ದೃಷ್ಟಿ, ಪಂಚಮ ಸಪ್ತಮ ಇವೆಲ್ಲವನ್ನು ನೋಡಬೇಕಾಗ್ತದೆ. ಹೇಗಿದೆ ಮುಹೂರ್ತ ಭಾಗದಲ್ಲಿ ಇವೆಲ್ಲ ನೋಡಿದ್ರೂ ಕೂಡ ಅಲ್ಲಿ ಕ್ಯಾಲ್ಕುಲೇಟಿವ್ ಆಗಿ ಇಡಬೇಕಾಗ್ತದೆ. ಇಷ್ಟು ಕೂಡ ಮುಹೂರ್ತ ಭಾಗದಲ್ಲಿರ್ತಕ್ಕಂಥದ್ದು. ಅಫ್ಕೋರ್ಸ್ ಇದು ಒಂದು ರೀತಿಯಾಗಿ 5ನೇ ತಾರೀಕುವರೆಗೂ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತದೆ. ಹಾಗೆ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ನೋಡಿ. ಮೇಷರಾಶಿಯವರ ಫಲವನ್ನು ನಾವು ನೋಡಿದಾಗ ಮೇಷರಾಶಿಯವರಿಗೆ ಗುರುವಿನ ಅಂದರೆ ಈ ಚಂದ್ರನ ಸಂಚಾರ, ನಕ್ಷತ್ರ ಸಂಚಾರ ಇಲ್ಲಿ ಕುಂಭದಿಂದ ಮೇಷದ ವೃಷಭದವರೆಗೂ ಮೊದಲ ವಾರ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಲಾಭ, ಮಧ್ಯಭಾಗದಲ್ಲಿ ನಷ್ಟ, ತದನಂತರ ಪ್ರಯತ್ನದಿಂದ ಲಾಭ, ತದನಂತರದಲ್ಲಿ ನೀವು ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಮಟ್ಟಿಗೆ ಶುಭವಾಗ್ತಕ್ಕಂಥದ್ದು ಇರ್ತದೆ. ವಾರದ ಫಲಾನುಫಲಗಳು ಮೇಷರಾಶಿಯವರಿಗೆ ಕುಜ ಸ್ವಸ್ಥಾನದಲ್ಲಿದ್ದಾನೆ, ಕಷ್ಟಪಟ್ಟು ದುಡಿಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. 3 ಮತ್ತು 8ರ ಶತ್ರುವನ್ನು ನಾಶ ಮಾಡಲಿಕ್ಕೋಸ್ಕರ ವಿಶೇಷವಾಗಿರ್ತಕ್ಕಂಥ ಬುದ್ಧಿ ಇರ್ತಕ್ಕಂಥದ್ದು ಇರ್ತದೆ. ದುಡುಕಿನ ನಿರ್ಧಾರಗಳನ್ನು ಕಡಿಮೆ ಮಾಡಿ, ಅತಿಯಾದಂಥ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥದ್ದು ಕಡಿಮೆ ಮಾಡಿ. ಯಾಕೆಂದರೆ ನೋಡಿ, ರಾಹು ಶನಿ ಇವೆರಡು ಕೂಡ ನಿಮಗೆ ಚಂದ್ರನ ಹಾದು ಹೋಗ್ಬೇಕಾದ್ರೆ ಮನಸ್ಥಿತಿಯನ್ನು ಅಷ್ಟು ಉತ್ತಮವಾಗಿರ್ಲಿಕ್ಕೆ ಸ್ವಲ್ಪ ಕಷ್ಟ. 12ರ ಸ್ಥಾನದ ಚಂದ್ರ ಸ್ವಲ್ಪ ವ್ಯಥೆಗಳು ಕಾಣಿಸ್ತದೆ ಮಧ್ಯಭಾಗದಲ್ಲಿ, ಬಟ್ ಮಧ್ಯಭಾಗದಿಂದ ಉತ್ತಮವಾಗಿರ್ತಕ್ಕಂಥ ರಿಸಲ್ಟ್ ಕೂಡ ಸಿಗುತ್ತೆ ಮೇಷರಾಶಿಯವ್ರಿಗೆ. ಹಾಗೆ ಮೇಷರಾಶಿಯವ್ರಿಗೆ ಈ ಶುಕ್ರನ ಸಂಚಾರ ನಿಮಗೆ ಲಾಭ, ಹಾಗೆ ಕನ್ಯಾ ಒಂದು ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭವನ್ನು ಕೊಡ್ತದೆ. ವ್ಯಾಪಾರ ವಹಿವಾಟುಗಳು ಕೂಡ ಶುಭವನ್ನು ಕೊಡ್ತದೆ. ಆಸೆ ಪಂಚಮಾಧಿಪತಿ ಜೊತೆಯಲ್ಲಿದ್ದಾನೆ ಶುಕ್ರ, ಸ್ವಲ್ಪ ಮಟ್ಟಿಗೆ ನಿಮಗೆ ಆ ಒಂದು ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥ ಆಸೆ ಕೊಡ್ತದೆ. ವ್ಯಾಪಾರಸ್ಥರಿಗೂ ಕೂಡ ಕೊಂಚ ಲಾಭವನ್ನು ತರ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಬಿಸ್ನೆಸ್ ಮ್ಯಾನ್ಗಳು ಸ್ವಲ್ಪ ಉತ್ತಮತ ಇರ್ತದೆ. ಹಾಗೆ ವಿದ್ಯಾರ್ಥಿಗಳಿಗೂ ಕೂಡ ಶುಭದ ಕಾಲ. 5ನೇ ತಾರೀಕಾದ್ಮೇಲೆ ವಕ್ರಗತಿ ಆಗ್ತದೆ. ಅಫ್ಕೋರ್ಸ್ ಗುರುವಿನ ಚತುರ್ಥ ಭಾವ ನಿಮಗೆ ಒಂದು ಶುಭವನ್ನು ಕೊಡ್ತದೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಂಡು ಬಂದರೂ ಉಪಶಮನವಾಗ್ತದೆ. ಆದರೆ ನೋಡಿ, ಇನ್ನೊಂದು ಭಾಳ ಮುಖ್ಯವಾಗಿ ಕಾರಕೋ ಭಾವನಾಶಾಯ, ಶುಕ್ರನ ಶಾಂತಿ ಮಾಡ್ಕೋಬೇಕಿಲ್ಲ. ಶುಕ್ರನೇ ಮದುವೆ ಕೊಡ್ತದೆ ನಿಮಗೆ, ಶುಕ್ರನೇ ಸಮಸ್ಯೆಯನ್ನು ಮಾಡ್ತದೆ. ಕಾರಕದಲ್ಲಿ ಕೂತಿದ್ದಾನೆ, ಸಪ್ತಮ ಸ್ಥಾನ ಶುಕ್ರ ಕಾರಕವಾಗಿರೋದ್ರಿಂದ ಮಾರಕ ಕಾರಕ ಎರಡು ನಿಮಗೆ ಮೇಷರಾಶಿಯವ್ರಿಗೆ ಆಗ್ಬಿಡ್ತದೆ. ದುರ್ಗಾರಾಧನೆ ಬಹಳ ಮುಖ್ಯವಾಗಿ ನೋಡ್ಕೋಬೇಕಾದ ಉಮಾಮಹೇಶ್ವರಿ ದೇವಸ್ಥಾನವನ್ನು ಭೇಟಿ ಮಾಡಬೇಕಾಗಿರ್ತಕ್ಕಂಥದ್ದಿದೆ. ದೇವಸ್ಥಾನವನ್ನು ಭೇಟಿ ಮಾಡಿಕೊಳ್ಳಿ, ದುರ್ಗಾ ಮಂತ್ರಗಳು, ಶಿವನ ಮಂತ್ರಗಳನ್ನು ಪಠಣೆಯನ್ನು ಮಾಡಿ. ಖಂಡಿತವಾಗಿ ಒಂದು ಶುಭ ಒಂದು ವಾರವಾಗಿ ನಿಮಗೆ ಪರಿಣಾಮವನ್ನು ಬೀರ್ತದೆ. ಹಾಗೆ ವೃಷಭ ರಾಶಿಯವರ ಈ ವಾರದ ತತ್ವ ಹೇಗಿದೆ ನೋಡಿ. ವೃಷಭ ರಾಶಿಯವರಿಗೆ ಬಹಳ ವಿಶೇಷವಾಗಿ ಆರೋಗ್ಯದ ವಿಚಾರವಾಗಿ ಸರಿಯಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಆರೋಗ್ಯದಲ್ಲಿ ಕೊನೆಯ ಭಾಗ ಸ್ವಲ್ಪ ಆರೋಗ್ಯ ಕ್ಲಿಷ್ಟತೆ ಬಂದ್ಬಿಡುತ್ತೆ ನಿಮಗೆ ಭರಣಿ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಿದಾಗ, ಸರಿಯಾಗಿ ನೋಡಿಕೊಳ್ಳಿ. ಆದರೆ ವಿಶೇಷವಾಗಿ ಕೆಲಸಕ್ಕೆ ಪ್ರಯತ್ನ ಪಡ್ತಕ್ಕಂಥವ್ರು ಕೆಲಸವನ್ನು ಪ್ರಾಪ್ತಿ ಆಗ್ತಕ್ಕಂಥದ್ದು ವೃಷಭ ರಾಶಿಯವರ ತತ್ವ. ಸ್ವಲ್ಪ ಸಾಲ ಇತ್ತು ಗುರುಗಳೇ, ಸ್ವಲ್ಪ ಸಾಲ ಅಂದರೆ ಮರುಪಾವತಿ ಅಥವಾ ತೀರಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸ್ವಲ್ಪ ಹಣಕಾಸು ವೃದ್ಧಿ ಇರ್ತದೆ. ಎರಡರ ಅಧಿಪತಿ ಕುಜನೊಟ್ಟಿಗಿದ್ದಾನೆ. ಸ್ವಲ್ಪ ಫಾಸ್ಟ್ ಗ್ರೋಯಿಂಗ್ ಬಿಸ್ನೆಸ್. ಮಧ್ಯಭಾಗದಲ್ಲಿ ಸ್ವಲ್ಪ ಕೊನೆಯ ಭಾಗ ಬರ್ತಾ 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 ನಿಮಗೆ ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಹದಗೆಡ್ತದೆ. ಸರಿಯಾಗಿ ನೋಡ್ಕೋಬೇಕು ಆ ಸಂದರ್ಭದಲ್ಲಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು. ಪ್ರಯತ್ನದಿಂದ ಲಾಭ, ಗುರು ಅನುಗ್ರಹ, ತೃತೀಯ ಭಾವ, ಪ್ರಯತ್ನ. ಕೇವಲ ವೃಷಭ ರಾಶಿಯವರು ಪ್ರಯತ್ನ, ಆರೋಗ್ಯದಲ್ಲಿ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾದ ವಿಚಾರ. ವೃಷಭ ರಾಶಿ ಕೋಪಕ್ಕೊಳಗಾಗಬೇಡಿ. ದಾಂಪತ್ಯದಲ್ಲಿ ವಿರಸ ಬರುತ್ತೆ. ಸಪ್ತಮ ಸ್ಥಾನ ಕುಜನಿದ್ದಾನೆ, ಬುಧನೊಟ್ಟಿಗೆ ವ್ಯಾಜ್ಯಗಳು ಬರ್ತದೆ, ಪ್ರಾರಂಭವಾಗ್ತದೆ, ಥೆಫ್ಟ್ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಇದನ್ನು ಸರಿಯಾಗಿ ನೋಡ್ಕೋಬೇಕು ತಾವು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು. ವೃಷಭ ರಾಶಿಯಲ್ಲಿದ್ದವರು ಕೂಡ ನೋಡಿ, ದುರ್ಗಾ ನಾಮಸ್ಮರಣೆ, ಶಿವನ ನಾಮಸ್ಮರಣೆ ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಓಂ ನಮಃ ಶಿವಾಯ ಶಿವಾಯ ಓಂ ಮಂತ್ರಗಳನ್ನು ಪಠಣೆ ಮಾಡಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು. ಎಜುಕೇಷನ್ ಮಕ್ಕಳಲ್ಲಿ ನೋಡಿದಾಗ ಸ್ವಲ್ಪ ಕುಂಠಿತವಾಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಎಕ್ಸ್ಪೆಷಲಿ ವೃಷಭ ರಾಶಿ ನೀವು ಅಡಿಕ್ಷನ್ ಪ್ರಿಯರಾಗಿದ್ದರೆ ಸ್ವಲ್ಪ ಈ ತಿಂಗಳು ಸ್ವಲ್ಪ ಜಾಗರೂಕರಾಗಿ, ಆರೋಗ್ಯದಲ್ಲಿ ಸಮಸ್ಯೆ ಬಂದ್ಬಿಡುತ್ತೆ. Be careful. Hospital visit ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ, ಜಾಗರೂಕರಾಗಿ. ಸ್ವಲ್ಪ ಕೋಲ್ಡ್ ನೇಚರ್ನ, ವಾಯುತತ್ವ, ತುಂಬ ಫ್ಯಾನ್ ಯೂಸ್ ಮಾಡ್ತಿದ್ದೀರಿ, AC use ಮಾಡ್ತಿದ್ದಾರೆ ವೃಷಭ ರಾಶಿಯವರು, ಸ್ವಲ್ಪ ಅವಾಯ್ಡ್ ಮಾಡಿ. ದಾಂಪತ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಎಚ್ಚರ. ಇವೆಲ್ಲ ಕೂಡ ವೃಷಭ ರಾಶಿಯವರಿಗೆ ಒಳ್ಳೆಯದು ಕೆಟ್ಟದ್ದು ಕೂಡ ತಿಳಿಸಿದ್ದೀರಿ. ಅದೇ ರೀತಿಯಾಗಿ ಮಿಥುನ ರಾಶಿಯವರ ಈ ವಾರದ ಫಲಾಫಲ. ಮಿಥುನ ರಾಶಿಯವರಿಗೆ ಹಿಡಿದ ಕಾರ್ಯವನ್ನು ಸಾಧಿಸ್ತಕ್ಕಂಥ ಛಲ, ಬಲ ಸಿಗ್ತದೆ.
ಕೆಲಸ ಉತ್ತಮವಾಗ್ತದೆ, ಆದರೆ ಹಣಕಾಸು ಸ್ವಲ್ಪ ಖರ್ಚುಗಳು ಜಾಸ್ತಿ ಬರ್ತದೆ ಶುಭ ಕಾರ್ಯಗಳಿಗೋಸ್ಕರ. ಈ ಕ್ರಿಯೇಟಿವ್ ಇರ್ತಕ್ಕಂಥವ್ರಿಗೆ, ಸೇವಾ ವೃತ್ತಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಉತ್ತಮ ಕ್ಷಣಗಳು ನಿರ್ಮಾಣ ಆಗ್ತದೆ. ಮಿಥುನ ರಾಶಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಒಂದು ಶುಭ ಅಶುಭ ಎರಡು ಮಿಶ್ರ ಫಲಗಳಿರ್ತಕ್ಕಂಥದ್ದು ಇರ್ತದೆ. ವ್ಯವಹಾರಸ್ಥರಿಗೆ ಶುಭದ ಫಲ, ಗುರುವಿನ ಅನುಗ್ರಹವಿದೆ. ಕಂಕಣ ಭಾಗ್ಯದ ಲಭ್ಯತೆ ಕಾಣುತ್ತೆ. ಸರಿಯಾದಂಥ ನಿರ್ಧಾರಗಳನ್ನು ತಾಳಿ. ಪಂಚಮ ಸ್ಥಾನ ಶುಕ್ರವಿರೋದ್ರಿಂದ ಫ್ಲಕ್ಚುಯೇಟ್ ಆಗಬೇಡಿ, ನಿರ್ಧಾರಗಳು ಸರಿಯಾಗಿ ತಗೊಳ್ಳಿ. ಬುದ್ಧಿಶಕ್ತಿ ಉತ್ತಮವಾಗಿರಲಿ. ತೃತೀಯಾತ್ ಭಾವ ಶುಕ್ರನೊಟ್ಟಿಗಿದ್ದಾನೆ, ಶುಕ್ರನ ಜೊತೆ ಸೂರ್ಯನಿದ್ದಾನೆ. ಸಡಸಡನ್ನಾಗಿರ್ತಕ್ಕಂಥ ನಿರ್ಧಾರಗಳು ಸ್ವಲ್ಪ ಫ್ಲಕ್ಚುಯೇಟ್ ಮಾಡುತ್ತೆ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಸರಿಯಾಗಿ ಬುದ್ಧಿಯ ಆಲೋಚನೆಗಳನ್ನು ಮಾಡಿ ಕೆಲಸವನ್ನು ತೊಗಿಸ್ಕೊಳ್ಳಿ, ಖಂಡಿತ ಶುಭವಾಗ್ತದೆ. ನಾವು 1-4ರ ಅಧಿಪತಿ ಕುಜನೊಟ್ಟಿಗಿದ್ದಾನೆ. ಕೆಲಸ ಕಾರ್ಯಗಳು ಕೇವಲ ಜ್ಞಾನ ನಿರ್ಮಿತವಾಗಿರ್ತಕ್ಕಂಥದ್ದು. ಸರಿಯಾಗಿ ಆಲೋಚನೆಯನ್ನು ಮಾಡಿ ಕೆಲಸ ಪರ್ಫೆಕ್ಟಾಗಿ ಸಿಕ್ಕಿಬಿಡುತ್ತೆ ಖಂಡಿತವಾಗಿ. ಮೆಲಗಿ ರಾಜಕೀಯ ಹಿತಾಸಕ್ತಿ ಇರ್ತಕ್ಕಂಥವ್ರು ಒಂದು ಸ್ಥಾನಮನ್ನಣೆ, ಕೆಲಸಗಳ ಕಾರ್ಯಗಳು ಸುಲಲಿತವಾಗಿ ನಡೆಯುತ್ತೆ. ಸಾಲದ ವಿಚಾರಗಳು ಅಂದರೆ ಏನೋ ಪೆಂಡಿಂಗ್ ಇತ್ತು ವರ್ಕಲ್ಲಿ, ಆ ಪೆಂಡಿಂಗ್ ವರ್ಕ್ ನಡೀತಕ್ಕಂಥದ್ದು ಇರ್ತದೆ, ಪೆಂಡಿಂಗ್ ಅಮೌಂಟ್ ಮೂವ್ ಆಗ್ತಕ್ಕಂಥದ್ದು ಇರ್ತದೆ. ಮಿಥುನ ರಾಶಿ ವಾರದ ಫಲ ಈ ರೀತಿಯಾಗಿ ಲಭ್ಯವಾಗ್ತದೆ. ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡಿ ಶುಭವಾಗ್ತದೆ. ಕಟಕ ರಾಶಿ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು. ಮೊದಲ ವಾರದಲ್ಲಿ ಸ್ವಲ್ಪ ಕ್ಲಿಷ್ಟತೆಯನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ತದನಂತರ ಬರ್ತಾ ಬರ್ತಾ ಸ್ವಲ್ಪ ಶುಭವನ್ನು ಕಾಣ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಬರ್ತದೆ. ಕಟಕ ರಾಶಿಯವರಿಗೆ ನೋಡಿ, ಧನಾಧಿಪತಿ ತೃತೀಯ ಭಾವ ಶುಕ್ರನೊಟ್ಟಿಗೆ ಲಾಭಾಧಿಪತಿ ಜೊತೆನಿದ್ದಾನೆ. ಪ್ರಯತ್ನದಿಂದ ಗೆಲುವು, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭ, ಚಾಲಕರಿಗೆ ಸ್ವಲ್ಪ ಲಾಭ. ಕಷ್ಟಪಡಬೇಕು, ಯಾಕೆಂದರೆ ತೃತೀಯ ಭಾವ ಶುಕ್ರ ಸೂರ್ಯ ಅಂದರೆ ನೀಚನಾಗಿದ್ದಾನೆ. ಕಷ್ಟಪಟ್ಟರೆ ಹಣಕಾಸು. ಕುಟುಂಬದಲ್ಲಿ ಸಣ್ಣ ಪುಟ್ಟ ಕ್ಲಾಶಸ್ ಬರ್ತದೆ, ಉಪಶಮನವಾಗ್ತದೆ. ಭೂಮಿಯ ವಿಚಾರದಲ್ಲಿ ಏಳಿಗೆ ಸಿಗ್ತದೆ ನೋಡಿ, ಟ್ರೈ ಮಾಡಿ. ಬಂಡವಾಳವನ್ನು ಹೂಡ್ತಕ್ಕಂಥ ಸಮಯ ಸ್ವಲ್ಪ ಮಟ್ಟಿಗೆ ಶುಭತ್ವ ಇದೆ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಕೇವಲ ಹೆಸರು ಕಾಳನ್ನು ಈ ಸಂದರ್ಭಕ್ಕೋಸ್ಕರ ದಾನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ವಿದ್ಯಾರ್ಥಿಗಳ ವರ್ಗದಲ್ಲಿ ನೋಡಿದಾಗ ಅಂದರೆ ಸುಮಾರಾಗಿ ಸಾಧಾರಣವಾಗಿರ್ತಕ್ಕಂಥ ಫಲ. ಬಿಸ್ನೆಸ್ಮನ್ಗಳಿಗೆ ತಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತೀರ, ನಾಲೆಡ್ಜನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸ ನಿಮಗೆ ಶುಭವನ್ನು ತರ್ತದೆ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ವಾರ ಹೆಚ್ಚಿನ ಪ್ರಯತ್ನ, ಹೆಚ್ಚಿನದಾಗಿ ಹುಮ್ಮಸ್ಸಿಂದ ಬಂಡವಾಳ ಹಾಕಿದ್ರೆ ಸ್ವಲ್ಪ ಕಷ್ಟ ಆಗ್ತದೆ. Commission, little bit of effort, ಇವೆಲ್ಲ ಕಟಕ ರಾಶಿಯವ್ರಿಗೆ ಶುಭವನ್ನು ತರ್ತದೆ. ವಿಷ್ಣು ಸಹಸ್ರನಾಮ, ವಿಷ್ಣು ಸನ್ನಿಧಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ.
ಸಿಂಹರಾಶಿಯ ಫಲಾಫಲ ನೋಡಿ. ಸಿಂಹರಾಶಿಯವರಿಗೆ ಫಲಗಳನ್ನು ನಿರ್ಣಯ ಮಾಡಿದಾಗ ಪ್ರಯತ್ನದಿಂದಲೂ ಕೂಡ ಸಫಲತೆ ಸಿಗ್ದಲೇ ಇರ್ತಕ್ಕಂಥದ್ದು ಹೋದ ವಾರದಿಂದಲೇ ನಡೀತದೆ, ಈ ವಾರನೂ ಅದೇ ಥರ. ಸ್ವಲ್ಪ ಸಂಕಷ್ಟಗಳಿಗೆ ಈಡಾಗ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತದೆ. ಅದಕ್ಕೆ 2 ವಾರದಿಂದ ಸ್ವಲ್ಪ ಜಾಗರೂಕರಾಗಿ, ಅನ್ಯತಃ ತಪ್ಪುಗಳನ್ನು ಮಾಡಿದ್ರೆ ಸರಿ ಮಾಡಿಕೊಳ್ಳಿ. 12ರ ಸ್ಥಾನ ಗುರು ವಕ್ರನಾಗ್ತಿದ್ದಾನೆ, ನಿಮಗೆ ಶುಭ ಫಲ ಪ್ರಾಪ್ತಿಯಾಗೋದು ಕಷ್ಟ ಆಗ್ತದೆ. ಲಗ್ನದಲ್ಲಿ ಕೇತು, ತಪ್ಪುಗಳ ಮೇಲೆ ತಪ್ಪುಗಳನ್ನೇನಾದರೂ ಮಾಡಿದ್ರೆ ಸ್ವಲ್ಪ ಶಿಕ್ಷೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಿಂಹರಾಶಿಯವರು ಸ್ವಲ್ಪ ಜಾಗರೂಕರಾಗಬೇಕು. ಈ ವಾರ ಅಷ್ಟು ಉತ್ತಮ ಫಲಗಳನ್ನು ನಿರ್ಣಯ ಮಾಡೋದು ಕಷ್ಟ. ಕುಜ ಸಪ್ತಮ ಸ್ಥಾನ ಅಂದರೆ ಚತುರ್ಥ ಭಾವದಲ್ಲಿದ್ದಾನೆ ಕುಜ. ಈ ಚತುರ್ಥ ಸ್ಥಾನ ನಿಮಗೆ ಸ್ವಲ್ಪ ಮಟ್ಟಿಗೆ ಧೈರ್ಯವನ್ನು ಕೊಟ್ಟರೂ ಸಹಿತ ಗುರುವಿನ ಅನುಗ್ರಹ ಕಡಿಮೆ ಇದೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀನಿ ಗುರುಗಳೇ, ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇದ್ದೀನಿ, ಸ್ವಲ್ಪ ಮಟ್ಟಿಗೆ ಶುಭದಾಯಕವಾಗಿರ್ತದೆ. ದಾಂಪತ್ಯದಲ್ಲಿ ಸ್ವಲ್ಪ ವಿರಸಗಳು ಬರ್ತದೆ. ಹಣಕಾಸು ವಹಿವಾಟುಗಳು ಕೂಡ ಸ್ವಲ್ಪ ಮಟ್ಟಿಗೆ ತಕ್ಕ ಮಟ್ಟಿಗೆ ನಡೀತದೆ, ತುಂಬ ಶುಭವಾಗಿರೋದಿಲ್ಲ. ಹಣ ಉಳಿತಾಯದ ಕಷ್ಟ ಆಗ್ತದೆ. ರಾಯರ ಸನ್ನಿಧಾನವನ್ನು ಭೇಟಿ ಮಾಡಿ. ವಿದ್ಯಾರ್ಥಿಗಳು ಕೂಡ ಅಷ್ಟು ಸಾಧಾರಣವಾಗಿರ್ತಕ್ಕಂಥ ಫಲಗಳು ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೂ ಇದೆ. ಸ್ವಲ್ಪ ಮಟ್ಟಿಗೆ ಗುರುವಿನ ನಾಮಸ್ಮರಣೆ ಅಥವಾ ಶಿವನ ನಾಮಸ್ಮರಣೆ, ಗುರುವಿನ ಸನ್ನಿಧಾನವನ್ನು ಭೇಟಿ ಮಾಡ್ತಕ್ಕಂಥದ್ದು, ಇದು ನಿಮಗೆ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಶುಭತ್ವವನ್ನು ಕೊಡುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ವಾರದ ಫಲಾನುಫಲಗಳು ನೋಡಿ. ಕನ್ಯಾ ರಾಶಿಯವ್ರಿಗೆ ಶುಕ್ರ ಸ್ವಸ್ಥಾನದಲ್ಲಿ ನೀಚನಾಗಿದ್ದ ಶುಕ್ರ ಸ್ವಸ್ಥಾನಕ್ಕೆ ಬಂದಾಗ ಹಣಕಾಸಿನ ವೃದ್ಧಿ ಜಾಸ್ತಿ ಆಗ್ತದೆ. ಕುಟುಂಬದ ವಿಚಾರದಲ್ಲಿ ಕಾಳಜಿಯನ್ನು ವಹಿಸ್ತದೆ. ಜೊತೆಗೆ ಪ್ರಯತ್ನದಿಂದ ಲಾಭವನ್ನು ಪಡಿತಕ್ಕಂಥದ್ದು ತೋರಿಸ್ತದೆ. ಕುಜ ಸ್ವಸ್ಥಾನದಲ್ಲಿದ್ದಾನೆ, ಗುರುವಿನ ಅನುಗ್ರಹವಿದೆ. ಶನಿ ಸಪ್ತಮ ಸ್ಥಾನದಲ್ಲಿದ್ದರೂ ಸಹಿತ ಶುಭವನ್ನು ಕೊಡ್ತದೆ ಈ ಸಂದರ್ಭ. ಕನ್ಯಾ ರಾಶಿ ಮದುವೆ ವಿಚಾರಗಳಲ್ಲಿ ಯಶಸ್ಸನ್ನು ಕೊಡ್ತದೆ. ಹಣಕಾಸು ವಹಿವಾಟುಗಳು ವ್ಯಾಪಾರಗಳು ಚೆನ್ನಾಗಿ ನಡೀತಕ್ಕಂಥದ್ದಿದೆ. ಕೇತು ಶಾಂತಿಯನ್ನು ಮಾಡಿಕೊಳ್ಳಿ ಸಾಕು. ಅಶ್ವಿನಿ ನಕ್ಷತ್ರದಲ್ಲಿ ಹೋಗಬೇಕಾದಂಥ ಸಂದರ್ಭದಲ್ಲಿ ಗಣಪತಿಯ ಪ್ರಾರ್ಥನೆ ಮಾಡಿ, ಕೂರ್ಚ ಆಹಾರ ಅಂದರೆ ಈ ಗರಿಕೆ ಆಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ವಹಿವಾಟುಗಳು ಚೆನ್ನಾಗಿ ನಡೀತದೆ. ಚತುರ್ಥ ಭಾವ ಗುರುವಿನ ಅನುಗ್ರಹ ವಿದ್ಯಾರ್ಥಿಗಳಿಗೆ ಲಭ್ಯತೆ ಆಗ್ತದೆ, ವಿದ್ಯಾರ್ಥಿಗಳಿಗೂ ಲಾಭ ಸಿಗುತ್ತೆ. ಭೂಮಿಯ ವ್ಯವಹಾರದಿಂದ ಲಾಭ ಬರ್ತಕ್ಕಂಥದ್ದು ಇದೆ. ಕನ್ಯಾ ರಾಶಿಯವರಿಗೆ ಒಂದು ರೀತಿಯಾಗಿ ಶುಭದ ಕಾಲ, ಶುಭದ ವಾರ, ಒಳ್ಳೆಯದಾಗಲಿ. ಹಾಗೆ ತುಲಾರಾಶಿಯವರ ಈ ವಾರದ ಫಲಾನುಫಲಗಳು. ರಾಶಿ ಅಧಿಪತಿ ರಾಶಿಯಲ್ಲಿ ಬಂದಾನೆ, ಸ್ವಲ್ಪ ಬಲ ಬರ್ತದೆ.
ನಷ್ಟವಾಗ್ತಕ್ಕಂಥದ್ದು ತಪ್ಪುತ್ತೆ. ಪ್ರಯತ್ನದಿಂದ ಸ್ವಲ್ಪ ಲಾಭವನ್ನು ನೋಡ್ತೀರಿ. ರಾಜಯೋಗದ ಕಾಲ. ಶುಕ್ರ ಸೂರ್ಯ ಲಗ್ನದಲ್ಲಿದ್ದಾರೆ, ಲಾಭಾಧಿಪತಿ ಲಗ್ನಾಧಿಪತಿ. ಒಂದು ರೀತಿಯಾಗಿ ಪ್ರಯತ್ನದಿಂದ ಲಾಭವನ್ನು ಮಾಡ್ತೀರಿ. ವ್ಯಾಪಾರ ವಹಿವಾಟುಗಳು ಕೂಡ ತಕ್ಕ ಮಟ್ಟಿಗೆ ನಡೀತದೆ. ಬುಧನ ಶಾಂತಿ ಅಗತ್ಯವಾಗಿ ತುಲಾರಾಶಿಯವ್ರು ಮಾಡ್ಕೊಳ್ಳಿ. ಹೇಗೆ ಹೆಸರು ಕಾಳನ್ನು ನಿವಾಳಿಸಿ ಪಕ್ಷಿಗಳಿಗೆ ಹಾಕಿ, ವಿಷ್ಣುವಿನ ಸನ್ನಿಧಾನಕ್ಕೆ ತುಳಸಿ ಹಾರವನ್ನು ಕೊಡಿ. ಓಂ ನಮೋ ಭಗವತೆ ವಾಸುದೇವಾಯ. ಒಂದು ಸ್ಥಾನ ಕ್ರಿಯೇಟ್ ಆಗ್ತದೆ. ಗುರು ದಶಮ ಸ್ಥಾನದಲ್ಲಿದ್ದಾನೆ. ಶತ್ರು ನಾಶ ಆಗ್ತಕ್ಕಂಥದ್ದು ಇರ್ತದೆ. ಕೆಲಸದಲ್ಲಿ ವಿಶೇಷತೆ ಬರ್ತಕ್ಕಂಥದ್ದು ತೋರಿಸ್ತದೆ. ನೆಗ್ಲಿಜಿಯನ್ಸಿ ಬಿಟ್ಟು ಕಾರ್ಯಪ್ರವೃತ್ತರಾಗಿ ಅಫ್ಕೋರ್ಸ್ ಶುಕ್ರ ನಿಮಗೆ ಶುಭವನ್ನು ಕೊಡ್ತಕ್ಕಂಥದ್ದು ತುಲಾರಾಶಿಯವ್ರಿಗಿದೆ. ವಿದ್ಯಾರ್ಥಿಗಳಿಗೆ ತನ್ನ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತೀರಿ. ಖಂಡಿತವಾಗಿ ತುಲಾರಾಶಿಯವರಿಗೆ ಶುಭದ ಕಾಲ. ಅದೇ ರೀತಿಯಾಗಿ ವೃಶ್ಚಿಕ ರಾಶಿಯವರ ಫಲಾನುಫಲಗಳನ್ನು ನೋಡೋಣ. ನೋಡಿ, ವೃಶ್ಚಿಕ ರಾಶಿಯವರಿಗೆ ರಾಶಿ ಅಧಿಪತಿ ಸ್ವಸ್ಥಾನದಲ್ಲಿದ್ದಾನೆ, 11ರ ಅಧಿಪತಿ ಜೊತೆಯಲ್ಲಿದ್ದಾನೆ. ಚತುರ್ಥ ಭಾವ ರಾಹು, ಬುದ್ಧಿಯನ ಸ್ಥಾನವನ್ನು ಶುಭವನ್ನಾಗಿ ಮಾಡಿಕೊಳ್ಳಿ. ಇಲ್ಲಿ ಏನಾಗ್ತದೆ, ಶುಕ್ರ ಸ್ವಸ್ಥಾನಕ್ಕೆ ಬಂದಿದ್ದಾನೆ, ಡಿಸೈರ್ ಫುಲ್ಫಿಲ್ ಆಗುತ್ತೆ ಖಂಡಿತವಾಗಿ. 12ರ ಸ್ಥಾನ ನಿಮಗೆ ಆಸೆ ಕೊಡ್ತಾ ಇದ್ದ ಕೊಡ್ತಾ ಇದ್ದ ಕೊಡ್ತಾ ಇದ್ದ, ಬಟ್ ಫುಲ್ಫಿಲ್ ಆಗುತ್ತೆ. ಸಂಗಾತಿಗೋಸ್ಕರ ಖರ್ಚುಗಳನ್ನು ಜಾಸ್ತಿ ಬರ್ತದೆ, ಅದು ಅಫ್ಕೋರ್ಸ್. ವ್ಯವಹಾರ ಮಾಡ್ತೀರಾ, ಲಾಭ ಉಳಿಯೋದು ಕಷ್ಟ ಆಗ್ತದೆ. ಶುಕ್ರ ಶಾಂತಿಯನ್ನು ಮಾಡ್ಕೋಬೇಕು ತಾವು ವೃಶ್ಚಿಕ ರಾಶಿಯವರಿಗೆ. ಡಿಸೈರ್ ಫುಲ್ಫಿಲ್ ಆಗುತ್ತೆ, ಆದರೆ ಖರ್ಚುಗಳು ಅಧಿಕವಾಗ್ತದೆ. ಸ್ವಲ್ಪ ಅದರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ಕೊಳ್ಳಿ. ಗುರುವಿನ ಅನುಗ್ರಹ ವೃಶ್ಚಿಕ ರಾಶಿಯವ್ರಿಗಿದೆ. ಒಂದು ರೀತಿಯಾಗಿ ರಾಜಯೋಗದ ಕಾಲ ನಿರ್ಮಾಣವಾಗಿದೆ. ಸರಿಯಾಗಿ ಸದುಪಯೋಗ ಮಾಡಿಕೊಳ್ಳಿ. ಭೂಮಿಯ ವ್ಯಾವಹಾರಿಕವನ್ನು ಮಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಶ್ರಮವನ್ನು ಹಾಕ್ತಕ್ಕಂಥದ್ದು ಅತಿ ಮುಖ್ಯ. ಗುರುವಿನ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಬರುತ್ತೆ, ಆದರೂ ಕೂಡ ಉಪಶಮನವಾಗ್ತದೆ. ಬಟ್ ವಸ್ತುಗಳ ಮೇಲೆ ಜಾಗರೂಕರಾಗಿ, ಅಧಿಕವಾಗಿ ಪೋಲ್ ಮಾಡಬೇಡಿ ಹಣವನ್ನು, ಸರಿಯಾಗಿ ನೋಡಿಕೊಳ್ಳಿ. ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿದ್ದೀರೋ ರಾಯರ ನಾಮಸ್ಮರಣೆ, ರಾಯರ ಅಷ್ಟೋತ್ತರಗಳು, ಗುರುವಿನ ಅಷ್ಟೋತ್ತರಗಳನ್ನು ಪಠಣೆಯನ್ನು ಮಾಡಿ, ಖಂಡಿತವಾಗಿ ಶುಭವಾಗ್ತದೆ. ಸಾಧ್ಯವಾದರೆ ಸ್ವಲ್ಪ ದುರ್ಗಾ ದೇವಸ್ಥಾನ ಹತ್ತಿರದಲ್ಲಿ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಇರುವೆಗೂಡಿಗೆ ಆಗಿದ್ದಾಗ ಸ್ವಲ್ಪ ಸಕ್ಕರೆಯನ್ನು ಹಾಕಿ, ಶುಭದ ಕಾಲ ನಿರ್ಮಾಣ ಆಗುತ್ತೆ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯವರ ಈ ವಾರದ ಫಲಾನುಫಲಗಳು. ಗುರು ಅಷ್ಟಮದಲ್ಲಿದ್ದಾನೆ, ಒಂದಲ್ಲ ಒಂದು ವ್ಯಾಧಿಗಳು ಬರ್ಬೋದು ಅಥವಾ 12 ಮನಿ ಬರುತ್ತೆ.
ಧನಾಧಿಪತಿ ರೆಟ್ರೋಗ್ರೇಡಲ್ಲಿದ್ದಾನೆ, ನಿಮಗೆ ನಿಧಾನ ಮಂದಗತಿ, ಭೂಮಿಯ ವಿಚಾರದಲ್ಲಿ ಮಂದಗತಿಯಲ್ಲಿ ನಡೀತದೆ. ವಿದ್ಯಾರ್ಥಿಗಳಿಗೂ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಆಗ್ತದೆ. ನಷ್ಟಕ್ಕೆ ನಷ್ಟಾಧಿಪತಿ ಕುಜನಿದ್ದಾನೆ, ಸ್ವಲ್ಪ ಜಾಗರೂಕತೆ, ಹಣಕಾಸು ವಹಿವಾಟುಗಳು. ಲಾಭಕ್ಕೆ ಶುಕ್ರ ಬಂದಿದ್ದಾನೆ, 9ರ ಅಧಿಪತಿ ಬಂದಿದ್ದಾನೆ, ಒಂದು ಸ್ವಲ್ಪ ಧನಾಗಮ ಇದ್ದಕ್ಕಿದ್ದಾಗೆ ಬರುತ್ತೆ. ಆದರೂ ಅನುಪಾತವನ್ನು ನೋಡಿದಾಗ ಧನುರಾಶಿಯವ್ರಿಗೆ ಅಶುಭ ಶುಭ ಫಲಗಳು ನಡೀತದೆ. ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು. ಅನೇಕ ಪ್ರಯತ್ನ ಗೆಲುವು ಸಾಧಿಸ್ತದೆ. ದುಡುಕಿನ ನಿರ್ಧಾರಗಳು ಸ್ವಲ್ಪ ಆಪತ್ತನ್ನು ತರುತ್ತೆ. ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು ಲಗ್ನ 12ರ ಸ್ಥಾನದಲ್ಲಿದ್ದಾನೆ. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ನಷ್ಟಕ್ಕೆ ತಿರುಗುತ್ತೆ. ದಾಂಪತ್ಯದಲ್ಲಿ ಸ್ವಲ್ಪ ವಿರಸಗಳು ಬರುತ್ತೆ ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಇರ್ತದೆ. ಅದನ್ನು ಸರಿಯಾಗಿ ನೋಡ್ಕೋಬೇಕು ತಾವು. ಬಟ್ ರಾಹು ತೃತೀಯ ಭಾವ, ಪ್ರಯತ್ನ ಮಾಡ್ತೀರಿ, ಲಾಭ ಕೊಡಲ್ಲ ಧನುರಾಶಿಯವರಿಗೆ. ಸ್ವಲ್ಪ ಸಾಧ್ಯವಾದರೆ ನೀವು ಲಕ್ಷ್ಮೀ ವೆಂಕಟೇಶ್ವರ ಅಥವಾ ನರಸಿಂಹನ ಆರಾಧನೆಯನ್ನು ಮಾಡಿಕೊಳ್ಳಿ, ನರಸಿಂಹ ದೇವಸ್ಥಾನವನ್ನು ಭೇಟಿ ಮಾಡಿ, ಸ್ವಲ್ಪ ಶುಭತ್ವ ಆಗ್ತದೆ, ನಷ್ಟ ಕಡಿಮೆ ಆಗುತ್ತೆ. ತೊಗರಿ ಬೇಳೆ ಹಾಗೆ ಹೆಸರು ಕಾಳನ್ನು ದಾನವಾಗಿ ಕೊಡಿ, ಸ್ವಲ್ಪ ಮಟ್ಟಿಗೆ ಶುಭತ್ವ ಆಗ್ತದೆ. ಮಕರ ರಾಶಿಯವರ ಫಲಾನುಫಲಗಳನ್ನು ನೋಡೋಣ. ನೋಡಿ, ಮಕರ ರಾಶಿಯವರ ಫಲಾನುಫಲಗಳನ್ನು ನೋಡಿದಾಗ 11ರ ಸ್ಥಾನದಲ್ಲಿ ಸ್ವಸ್ಥಾನದಲ್ಲಿ ಕುಜನಿದ್ದಾನೆ, ಲಾಭ ಪರಿಣಾಮವನ್ನು ಬರುತ್ತೆ. 4ರ ಅಧಿಪತಿ ಭೂಮಿಯ ವಿಚಾರ, ವಿದ್ಯಾರ್ಥಿಗಳು ಕೂಡ ಲಾಭ ಸಿಗ್ತದೆ. 6 ಮತ್ತು 9ರ ಅಧಿಪತಿ ಭಾಗ್ಯಾಧಿಪತಿ ಜೊತೆಲಿದ್ದಾನೆ. ಶುಕ್ರ ಸ್ವಸ್ಥಾನದಲ್ಲಿದ್ದಾನೆ, ದಶಮ ಸ್ಥಾನ. ಅಷ್ಟಮಾಧಿಪತಿ ಜೊತೆಲಿದ್ದಾನೆ. ಹೆಸರು ಕೀರ್ತಿ ಪ್ರತಿಷ್ಠೆ ಕಷ್ಟದಿಂದ ಲಭ್ಯವಾಗ್ತದೆ. ತಂದೆಯ ಹಣ ಸಿಗ್ತಕ್ಕಂಥದ್ದು ಇರ್ತದೆ, ಅವರ ಆಸ್ತಿಯ ಹಣ ಲಭ್ಯವಾಗ್ತಕ್ಕಂಥದ್ದು ಇರ್ತದೆ. ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಗುರುವಿನ ಅನುಗ್ರಹ ಇದೆ, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ, ಕಂಕಣ ಭಾಗ್ಯದ ಲಭ್ಯತೆ ಇರ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರತಕ್ಕಂಥದ್ದು, ನಿಮ್ಮ ಕಾರ್ಯದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ವಾರ ಮಕರ ರಾಶಿಯವರಿಗೆ ಒಳ್ಳೆಯದು. ಹಲವಾರು ಪ್ರಯತ್ನ ಸಕ್ಸಸ್ ರೇಟ್ ಸಿಗುತ್ತೆ, ಶುಭದ ಕಾಲ, ಒಳ್ಳೆಯದಾಗಲಿ. ಕುಂಭರಾಶಿಯ ಫಲಾನುಗಳನ್ನು ನೋಡ್ಕೊಳ್ಳೋಣ. ನೋಡಿ, ಕುಂಭರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಈ ವಾರದ ಫಲಾನುಫಲಗಳು ನಾವು ನೋಡಿದಾಗ 5 ಮತ್ತು 8ರ ಅಧಿಪತಿ ಜೊತೆ ಕುಜನಿದ್ದಾನೆ, ಅಂದರೆ ದಶಮ ಸ್ಥಾನದಲ್ಲಿ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವು, ಕಷ್ಟಪಟ್ಟಿದ್ದು ಸ್ವಲ್ಪ ಮಟ್ಟಿಗೆ ಹೆಸರು ಕೀರ್ತಿ ಪ್ರತಿಷ್ಠೆ ಗೆಲ್ಲಬೇಕು. ಭಾಗ್ಯಾಧಿಪತಿ ಭಾಗ್ಯಸ್ಥಾನದಲ್ಲಿದ್ದಾನೆ, ಸಪ್ತಮಾಧಿಪತಿ ಭಾಗ್ಯಸ್ಥಾನದಲ್ಲಿದ್ದಾನೆ. ಮದುವೆ ವಿಚಾರದಲ್ಲಿ, ಸಂಧಾನದ ವಿಚಾರದಲ್ಲಿ ಲಾಭವನ್ನು ಲಭ್ಯವನ್ನು ಮಾಡ್ತೀರಿ. ಹಣಕಾಸು ಸ್ವಲ್ಪ ಫ್ಲಕ್ಚುಯೇಟ್ ಆಗ್ತದೆ, ಸ್ವಲ್ಪ ಮಂದಗತಿಯಲ್ಲೇ ನಡೀತದೆ. ಸದ್ಬುದ್ಧಿಯನ್ನು ಬೆಳೆಸ್ಕೊಳ್ಳಿ. ರಾಹು ಲಗ್ನದಲ್ಲಿದ್ದಾನೆ. ಶುಭ ವ್ಯವಹಾರಗಳು, ಶುಭ ಆಲೋಚನೆಗಳು, ಶುಭತ್ವವನ್ನು ತಳ್ಕೊಳ್ಳಿ. ಯಾರ್ಯಾರಿಗೆ ಕುಜ ದಶಮ ಸ್ಥಾನದಲ್ಲಿದ್ದಾನೋ ನಿಮಗೆ ಛಲ ಬರ್ತದೆ, ನಾನು ಅಟ್ಲೀಸ್ಟ್ ಒಂದು ಸಹಾಯವನ್ನು ಮಾಡಬೇಕು, ಪ್ರಯತ್ನದಿಂದ ಕೆಲವೊಂದು ನಾನು ಶುಭ ಕಾರ್ಯಗಳನ್ನು ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಬರುತ್ತೆ. ಶುಕ್ರ ಸಪೋರ್ಟ್ ಮಾಡುತ್ತೆ ಭಾಗ್ಯಸ್ಥಾನದಲ್ಲಿ. ಖಂಡಿತವಾಗಿ ಕುಂಭರಾಶಿಯವ್ರಿಗೊಂದು ಒಳ್ಳೆಯ ಕಾಲದ ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಜೊತೆಗೆ 9ರ ಅಧಿಪತಿ, 4ರ ಅಧಿಪತಿ 9ರಲ್ಲಿದ್ದಾನೆ. ವಿದ್ಯಾರ್ಥಿಗಳು ಕೂಡ ಏನಾದರೂ ಒಂದು ಹೊಸದಾಗಿ ಕಲಿಬೇಕು ಅಥವಾ ಹೈಯರ್ ಎಜುಕೇಷನ್ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಬರುತ್ತೆ. ಖಂಡಿತ ಕುಂಭರಾಶಿಯವರು ದುರ್ಗಾ ಮಂತ್ರಗಳನ್ನು ಪಠಣೆ ಮಾಡ್ಕೊಳ್ಳಿ, ದುರ್ಗಾ ದೇವಸ್ಥಾನ, ದುರ್ಗಾ ತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡಿ, ಖಂಡಿತವಾಗಿ ನಿಮಗೂ ಶುಭವಾಗ್ತದೆ. ಅದೇ ರೀತಿಯಾಗಿ ಮೀನರಾಶಿಯ ಫಲಾಫಲ. ಮೀನರಾಶಿಯವರಿಗೆ ಗುರುವಿನ ಅನುಗ್ರಹವಿದೆ. ಮೊದಲ ಒಂದು ವಾರದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಾಣುತ್ತೆ, ನಂತರದಲ್ಲಿ ಶುಭತ್ವ ಜಾಸ್ತಿ ಇದೆ. 9ರ ಭಾಗ್ಯಾಧಿಪತಿ ಭಾಗ್ಯದಲ್ಲಿದ್ದಾರೆ, ಸಪ್ತಮಾಧಿಪತಿ ಭಾಗ್ಯದಲ್ಲಿದ್ದಾನೆ, ಚತುರ್ಥಾಧಿಪತಿ ಭಾಗ್ಯದಲ್ಲಿದ್ದಾನೆ. ವ್ಯಾಪಾರ ವಹಿವಾಟುಗಳು, ವಿದ್ಯಾರ್ಥಿಗಳು ಕೂಡ ಶುಭತ್ವ ಇದೆ. ದಾಂಪತ್ಯದಲ್ಲಿ ವಿರಸಗಳಿತ್ತು, ಸ್ವಲ್ಪ ಉಪಶಮನವಾಗ್ತದೆ. ಮೀನರಾಶಿಯಲ್ಲಿರ್ತಕ್ಕಂಥವ್ರು ಮಕ್ಕಳ ವಿಶೇಷವಾಗಿ ಕಾಳಜಿಯನ್ನು ಬಯಸ್ತೀರಿ, ಶುಭ ಕಾರ್ಯಗಳು ನಡೀತಕ್ಕಂಥದ್ದಿದೆ. ಅದೇ ರೀತಿಯಾಗಿ 6ರ ಅಧಿಪತಿ ಅಷ್ಟಮದಲ್ಲಿದ್ದಾನೆ, ನೀಚನಾಗಿದ್ದಾನೆ. ಶುಕ್ರ ಕೂಡ ಅಷ್ಟಮ, ಇದಕ್ಕಿದ್ದಾಗೆ ಶುಭದಕ ಅಭಿವೃದ್ಧಿ ಆಗ್ತಕ್ಕಂಥಿರುತ್ತೆ. ಸೂರ್ಯ ಶಾಂತಿಯನ್ನು ಮಾಡಿಕೊಳ್ಳಿ, ಹಾಗೆ ರಾಹು ಶಾಂತಿ ಅಗತ್ಯವಾಗಿ ಮೀನರಾಶಿಯವರು ಮಾಡಿಕೊಳ್ಳಿ. ಖಂಡಿತವಾಗಿ ಒಂದು ಶುಭದ ವಾರವಾಗಿ ನಿಮಗೂ ಪರಿಣಾಮವನ್ನು ಬೀರುತ್ತೆ. ಗುರುರಾಯರ ನಮಸ್ಮರಣೆ, ಹಾಗೆ ಉದ್ದಿನ ಕಾಳು ದಾನ ಮಾಡ್ತಕ್ಕಂಥದ್ದು, ಇರುವೆಗೂಡಿಗೆ ಸ್ವಲ್ಪ ಸಕ್ಕರೆ ಹಾಕ್ತಕ್ಕಂಥದ್ದು, ಇದು ಸ್ವಲ್ಪ ಶುಭವನ್ನು ಕೊಡುತ್ತೆ, ಅಡೆತಡೆಗಳನ್ನು ದೂರ ಮಾಡುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.